ಸುಬ್ಬಿ, ಎಲ್ಲಿದೆ ಸೊಪ್ಪು? ಎಂತ ಚೆನ್ನಾಗಿತ್ತಲೇ ಸೊಪ್ಪು, ಎಲ್ಲದು?
ಏ ಒತ್ತಾರೇನೆ, ನಮ್ಮ ಅಯ್ಯಪ್ಪ ಸಂತಿಗೆ ಹೋಯ್ತು ಕಣೆ, ತಗೊಂಬಂದು ಸೊಪ್ಪ. ಅದಕ್ಕೆ ಎಲ್ಲ ಸೋಸಿ ಉಳ್ಸೊಪ್ಪು ಮಾಡೋಣ ಅಂತಂದು ಅದಕ್ಕೆ ಎಲ್ಲ ಸೋಸ್ಕಿಂತಂದೆ.
ಹೌದೇನು? ನೋಡಿ, ನಿಮ್ಮ ಅಯ್ಯಪ್ಪ ಎಷ್ಟೊಂದು ಸೊಪ್ಪು ತಗೊಂಡ್ಬಂದಿದೆ. ಅಯ್ಯ, ನಮ್ಮ ಅಯ್ಯಪ್ಪನ ನೋಡ್ಬೇಕು ನೀನು. ಅಯ್ಯ, ಒಂದೇ ಒಂದು ಪಲ್ಕ, ಒಂದೇ ಒಂದು ಮೆಂತ್ಯ ಸೊಪ್ಪು ತಂದು ಮಾಡೇ ಅಂತತೆ. ನಿಮ್ಮ ಅಯ್ಯಪ್ಪ ನನಗೆ ತರಾವರಿ ಸೊಪ್ಪು ತಂದು ನನಗೆ ಎಂತ ಚೆನ್ನಾಗಿ.
ನಮ್ಮಯ್ಯಪ್ಪ ತರಕಾರಿ ಪರ್ಕಾರಿಗೆ ಬರ ಮಾಡಲ್ಲವ. ಅಯ್ಯ, ಚೆನ್ನಾಗಿ ತರ್ತಾನೆ ಸೊಪ್ಪು ತರಕಾರಿ ಎಲ್ಲ. ಏ, ಆ ಸೀತಕರ ಹೊಲ್ದಕ್ಕೆ ಅಲ್ಲೇ ಕಿರ್ಕ್ಸಲೆ ಸೊಪ್ಪು ಮತ್ತೆ ದಂಟಿ ಸೊಪ್ಪು ಎಲ್ಲ ಭಾಳ ಚೆನ್ನಾಗಿ ಬಿಟ್ಟು ಕಣೆ, ಅನ್ನೆ ಸೊಪ್ಪು ಅದೆಲ್ಲ. ಏ, ಹೋಗಿ ಎಲ್ಲ ಕಿತ್ಕೊ ಬರ್ದಲ್ವೇ?
ಅಯ್ಯ, ಎಲ್ಲೂ ಹೋಗಿಲ್ಲವ. ಹೋಗ್ಬೇಕು ಒಂದಿನ, ಹೋಗಿ ಹಿಂಗೆ ಅಡ್ಡಾಡ್ಕೊಂಡು ಹೋಗಿ ಕಿತ್ಕೊಂಬರ್ಬೇಕು.
ಹೋಗು, ಮತ್ತೆ ಏನು ಮಾಡ್ತೀಯ? ಹೋಗಿ ಕರಿ ಹೇಳು, ನಾನು ಬರ್ತೀನಿ, ಬೇಕಿದ್ರೆ ಕಿತ್ಕೊಡ್ತೀನಿ.
ಸರಿ ತಗೋ, ಹಂಗಿದ್ರೆ ಹೇಳ್ತೀನಿ.
ಏ ಅಲ್ಲಡಲಡಡಿ, ಏ ಅಲ್ಲಡಲಿ, ಪಾರಿ ಬರ್ತದಳಿ, ಪಾರಿ ಪಾರಿ.
ಹೌದೇ?
ಅಯ್ಯ, ಏನೇ ಅಂದ್ರು ಇಂಥ ಮಕ್ಳು ಹುಟ್ಬಾರ್ದು ಅಲ್ವೇ ಚನ್ನಿ?
ಏ ಹೌದು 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 ಹೌದು, ಮನೆ ಮಂತನದ ಮಾನಾಮತಿ ತೆಗಿಯಂತ ಮಕ್ಕಳು ಹುಟ್ಟಬಾರ್ದು. ಓ, ಇವ್ರೇನಪ್ಪ ನನ್ನ ಬಗ್ಗೆನೇ ಮಾತಾಡ್ತಿರಂಗವ್ರೆ?
ಉಕಣಿ ಚನ್ನಿ, ಕೆಲವರು ಇರ್ತಾರೆ ಮಳ್ಳಿ ಮಳ್ಳಿ ಮಂಚಕೇಶ್ ಕಾಲು ಅಂತಂದೆ ಮೂರು ಮತ್ತೊಂದು ಅನ್ನಂಗಿರ್ತಾರಂತೆ. ಅಂತಾರು ನೋಡಿದ್ರೆ ಗೊತ್ತೇ ಆಗಲ್ಲ, ಒಳಗೆ ಎಲ್ಲ ಕೆಲಸ ಮಾಡಿರ್ತಾರೆ.
ಗಣಿ, ನಾವು ಹಂಗೆ ಅಯ್ಯೋ ಮಾನ ಮರದಿಗೆ ಹೊಂಚ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಅಂತ ಮಂತಂದರು ಇಂಥ ಮಂತಂದರು ಅಂತಂದು ನಾನು ಭಾಳ ಅಂದ್ಕೊಂಡ್ಬಿಟ್ಟಿದ್ದೆ. ಅಯ್ಯ, ನನಗೂ ಮೊನ್ನೆ ಮೊನ್ನೆನೆ ಗೊತ್ತಾಗಿದ್ದು ಇಂಥ ಮೂರು ಬಿಟ್ಟು ಮಂತಂದರು ಅಂತಂತಂದು. ಅನಿಷ್ಟ.
ನಿಮ್ ಕಣೆ, ಹಿಂಗೆ ಮದುವೆ ಮುಂಚೆ ಬಸ್ರಾಗ್ತಾರಲ್ಲ, ಅವ್ರಿಗೆ ಹೆಂಗನ ಮನ್ಸು ಬರ್ತದವ. ಅನಿಷ್ಟ ಥ ತೆಗಿಯತ್ಲಾಗೆ. ಅಸಲಿ ಸಲಿ ಗೊತ್ತವ್ರೆ ನಮ್ಮ ಬಗ್ಗೆ ಏನು ಅಂದ್ಕೊಂಡರು, ಏನ್ ಬಿಟ್ಟರು, ಏನನ ಗೊತ್ತಾಗತ್ತ? ಥೂ, ಅವ್ರದ್ದೊಂದು ಜನ್ಮನ.
ಅಯ್ಯ ಬಿಡು, ಕಂಡರ ಬಗ್ಗೆ ಮಾತಾಡಿ ನಾವ್ಯಾಕೆ ನಮ್ಮ ಬಾಯಿನ ಹೊಲ್ಸ್ ಮಾಡ್ಕೊಂಡಾನ? ಏ, ನಾವು ಮಾತಾಡ್ದಂಗಿದ್ರೆ ಆತವ, ಯಾಕೆ ಕಂಡ ಮನೆ ಸುದ್ದಿ. ನನ್ನ ಬಗ್ಗೆ ಹೆಂಗ್ ಮಾತಾಡ್ತಾರೆ ನೋಡು. ಏನೋ ಒಂದ್ ಸ್ವಲ್ಪ ಎಲ್ಲರೂ ತಪ್ಪು ಮಾಡ್ದಂಗಿರ್ತಾರ, ಏನೋ ಒಂದ್ ಸಣ್ಣ ತಪ್ಪು ಮಾಡಿದಕ್ಕೆ ಹೆಂಗ್ ನಮ್ಮಪ್ಪ ನಮ್ಮಮ್ಮನ ಎಲ್ಲಾರನ್ನೂ ಸೇರಿಸಿ ಮಾತಾಡ್ತಾರೆ. ಥೂ, ಇವ್ರ ಜನ್ಮಕ್ಕೆ. ನಗಳಗಳೇ, ಏನ್ ತಿರುಗಿ ನೋಡಂಗಿಲ್ಲ, ಹಂಗೋಗ್ತಿದ್ದಾಳೆ. ತಡಿ, ಮಾತಾಡ್ಸಿ ಕರಿತೀನಿ, ಇದು ಮಜಾ ತಗೊಳ್ಳೋಣ. ಪಾರಿ, ಏ ಪಾರಿ, ತಿರುಗ್ ನೋಡಿ, ಯಾಕೆ ಹಂಗೆ ಹೋಗ್ತಿದ್ಯಾ ಇಟ್ ಮಾತಾಡ್ಸ್ದಂಗೆ? ಏನ್ ಹೇಳಕ್ಕ, ಮನೆಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗ್ತಿದ್ದೆ. ಏನ್ ಹೇಳು?
ಏ ಭಾರಿನ ತಾಯಿ, ಕುತ್ಕ ಒಂದ್ ಸ್ವಲ್ಪ ಹೊತ್ತು. ನೀನೇನು ಮನೆಗೆ ಬರಕ್ಕೆ ತಾರಾಡ್ತಿ ಹಂಗೆ ಮನೆ ಕೆಲಸ ಐತೆ ಮನೆ ಕೆಲಸ ಐತೆ ಅಂತಂದು. ನೀನೇ ನೀ ಕೆಲಸ ಮಾಡಂಗಿಲ್ವಲ್ಲ, ಬಂದು ಕುತ್ಕ ಬಾ.
ಹೌದಾ? ಪಾರಿ ನೋಡು ಚೆನ್ನಾಗಿದ್ದಾಳೆ, ನೀನೇಕೆ ಸುಬ್ಬಿ ಏನು ಕೆಲಸ ಮಾಡಂಗಿಲ್ಲ ನೀನು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಿದ್ಯಾ?
ಏ ಚನ್ನಿ, ನೀನ್ ಚೂರು ನೋಡು ನಮ್ಮ ಪಾರಿಯ ಏನೋ ಒಂಚೂರು ಬದಲಾವಣೆ ಕಾಣ್ತಿಲ್ಲೇ.
ಬದಲಾವಣೆನಾ? ಏನ್ ಬದಲಾವಣೆಕ? ನಾನು ಚೆನ್ನಾಗಿದ್ದೀನಿ, ಏನೂ ಆಗಿಲ್ಲ ನಂಗೆ. ಹೆಂಗಿದ್ದೀನಿ ಹಂಗಿದ್ದೀನಿ ತಾನೆ, ನಾನೇನಾಗಿದ್ದೀನಿ?
ಏ ಏನಿಲ್ಲಮ್ಮ, ಒಂಚೂರೆಲ್ಲ ಹೊಟ್ಟೆ ಇಟೇಟ್ ಮುಂದಕ್ಕೆ ಬಂದಂಗೆ ಕಾಣ್ತೈತೆ, ಅದಕ್ಕೆ ಕೇಳ್ದೆ. ಮುಂದಕ್ಕೂ ಇಲ್ಲ ಹಿಂದಕ್ಕೂ ಇಲ್ಲ, ಕುತ್ಕೊಂಡು ಸೊಪ್ಪು ಸಲ್ತಿರೋದಾನೆ, ಸುಮ್ಮನೆ ಸುಳ್ಕಳ್ರಿ. ಅಯ್ಯ, ಏನೇನೋ ಹೇಳ್ತಿರಲ್ಲಕ್ಕ ನೀವು.
ಅಯ್ಯ, ಅವಳಿಗನ್ಸಿದ್ದವಳು ಹೇಳಿದಮ್ಮ, ನೀನೇ ಕಂಗೆ ಶಟ್ಕಂತೀಯ ಏನೋ? ನನಗೂ ನೋಡ್ರಿ ಹಂಗೆ ಅನಿಸ್ತಿರೋದು, ಹೊಟ್ಟೆ ಹಾಕೊಂಡು ಈಟ್ ಮುಂದಕ್ಕೆ ಹಂಗೈತೆ, ಅದಕ್ಕೆ ಕೇಳಿದ್ದು. ಏನೋ ಬಸ್ರಾಗಿದೆಯಂತೆ ಮದುವೆ ಮುಂಚೆ, ನಿಜಾನೇ?
ಅಕ್ಕ, ನಿಮ್ ಕೆಲಸ ಎಷ್ಟೈತೋ ಅಷ್ಟು ನೋಡ್ಕೊಳ್ರಿ. ನಮ್ಮನೆ ವಿಚಾರ ನಿಮ್ಗ್ಯಾಕೆ, ನನ್ನ ವಿಚಾರ ನಿಮ್ಗ್ಯಾಕೆ? ಆ ಎತ್ತಿದ್ರು ಮಾತಾಡಕ್ ಬರ್ಬೇಡ್ರಿ ನೀವು. ಏನಾದ್ರು ಜಾಸ್ತಿ ಮಾತಾಡ್ತೀರ ಅಂದ್ರೆ ನಮ್ಮಮ್ಮ ಕರ್ಕೊಂಬರ್ತೀನಿ ನೋಡು. ಅಯ್ಯ, ಏನೇ ಒಂಚೂರು ಮಾತಾಡ್ಸಿದ ತಕ್ಷಣ ಹಿಂಗ್ ಮೈ ಮೇಲೆ ಬರ್ತಿಲ್ಲ ನೀನು? ಆ?
ಅಯ್ಯ, ಕರ್ಕೊಂಬರ್ತಿದೆ, ಕರ್ಕೊಂಬರ ಹೋಗಿ. ಅಯ್ಯ, ನಾನು ಇರೋ ವಿಚಾರ ತಾನೇ ಹೇಳಿರೋದು. ನಿಮ್ಮ ಅದಕ್ಕೇನೆ ಇಡೀ ಊರಿಗೆಲ್ಲ ಸಾರ್ಕೊಂಬಂದವಳೆ ಹೇಳ್ಕೊಂಡು ನನ್ನ ನಾದಿಗೆ ಹಿಂಗೆ ಆಗೈತೆ ಅಂತಂತಂದು. ಏನೋ ನಿಲ್ಲು ತಿಳಿದ್ನ, ಹೋಗು ಮಾಡ್ಕೊಂಡು ಹಣೆ ಬರಣೆ ಇಂಥದಂತೆ. ಇಲ್ಲಿ ಬಂದವಳು ಇಲ್ಲೇನ ಬಿನ್ನಂಗಿತಿ ಹೇಳಕ್ಕೆ. ಹೋಗೆ ಹೋಗೆ, ಯಾವಳವಳು?
ಹೋಗ್ತೀನಿ ನೀನು. ನಮ್ಮ ಅತ್ತಿಗೆಗೆ ಹೇಳ್ಕೊಂಬಂದಲ್ಲ ಹೇಳ್ಕೊಂಬಂದಲ್ಲ ಅಂತ ಹೇಳ್ತೀಯಲ್ಲ, ನಮ್ಮತ್ತೆ ಹೇಳಿರಲ್ಗು ನೀವು ಕೇಳಿರಲ್ಗು ಎಲ್ಲವರೆಗೂ ಸರಿ ಮಾಡಿಸ್ತೀನಿ. ನಮ್ಮ ಅಮ್ಮ ಕರ್ಕೊಂಬಂದು ಮಾಡ್ತೀನಿ ರೇ ಯಾವಳು. ಹೋಗೋಗೆ, ಏನಂಗೆ ಅಲ್ಲಂಡೆ ಕೆಲಸ ಮಾಡೋಳೆ? ಆ ಅಲ್ಲಂಡೆ ಗುರ್ಸಿದ್ದಿ, ಇಲ್ಲಿ ಬಂದವಳು ಇಲ್ಲೇನ ಕೇಳ. ಓಕೆ, ಯಾವಳವಳು? ಓಹೋ, ಇಲ್ಲಿ ಬಂದವಳು ಇಲ್ಲೇನ? ಅಯ್ಯ, ಬಾರಿ ಗಣಂದರಿ ಕೆಲಸ ಮಾಡೋಳೆ, ಹಂಗೆ ಬಂದವಳು ಇಲ್ಲಿ ಹೇಳಕ್ಕೆ. ಹೋಗೋಗೆ, ಹೋಗ್ನಿ ಹೋಗ್ ನೀರು, ನಮ್ಮ ಅವ್ವ ಕರ್ಕೊಂಬರ್ತೀನಿ, ಹೋಗ್ನಿ.
ನೋಡಿ ಚಿನ್ನಿ, ಎಷ್ಟು ದಿಮಾಕೊಳಿಗೆ ಆ ಮಾಡ್ಕೊಂಡ್ರೆ ಕೆಲಸ ಇಂಥದ್ದು. ಆ ಏಳು ದಿಮಾಕ್ನ ಮಾತಾಡ್ತಾಳೆ ನೋಡವಳು.
ಉಕಣಿ, ಈ ಅವಳಿಗೆ ನಂತ ದಿಮ್ಮಕ್ಕಿಲ್ಲ ಅವಳಿಗೆ, ನೋಡಕ್ಕಂಗೆ ಮಳ್ಳಿ ಮಳ್ಳಿ ಹಂಗೆ ಅವಳು. ಹಂಗೆ ಸುಂಚಿದ್ರು ನೋವಾಗ್ಬಾರ್ದು ಅಂತಾಳು ಅಂತಾಳು ಅವಳು. ಒಂಥರ ಕಾರ್ಯ ಮುಳ್ಳಿದ್ದಂಗೆ ಸುಂಚ್ತಾನೇ ಇರ್ತಾಳೆ. ಹಂಗೆ ಅವ್ವ ಮಗಳು ಸೇರ್ಕೊಂಡು, ಅಯ್ಯೋ ಪಾಪ ಹುಡುಗಿ ಸೊಸೆ ಇದ್ದಲ್ಲ ಪದ್ದಿದು, ಆ ಪದ್ದಿಗೆ ಹಂಗೆ ಟಾರ್ಚರ್ ಕೊಡ್ತಾರಂತ ಕಣೆ. ಪಾಪ ಅದಂತೂ ಅಳ್ತದೆ ಯಾವ ಫೋನ್ ಮಾಡಿ ಫೋನ್ ಮಾಡಿ, ಅಕ್ಕ ಹಿಂಗ್ ಟಾರ್ಚರ್ ಕೊಡ್ತಾರೆ, ಅಕ್ಕ ಹಿಂಗ್ ಮಾಡ್ತಾರೆ, ಅಕ್ಕ ಹಿಂಗ್ ಮಾಡ್ತಾರೆ ಅಂತ ಭಾಳ ಹೇಳ್ಕೊಂಡು ಅಳ್ತದ ಕಣೆ. ಹಂಗೆ ಹಂಗೆ ಇರ್ತಾರಂತೆ ಇವರು. ಹಾ, ಅವ್ವ ಮಗಳು.
ಹ್ಞೂ ಮದಿ ಜಗತ್ ನೋಡಕ್ಕೆ ಅಯ್ಯೋ ಅಯ್ಯೋ ಅಯ್ಯೋ, ಈಕೆ ಸೀತಕ್ಕ ನಾಲ್ಕು ಜನ ಮೆಚ್ಚಂಗೆ ಮಾತಾಡ್ತಾಳೆ, ಮನೆ ನೋಡ್ರೆ ಉಳುಕು. ನಂಗೆ ಅದೇ ಹೇಳ್ತಾರಲ್ಲ, ಮೇಲೆಲ್ಲ ತಳಕು ಒಳಗೆಲ್ಲ ಉಳುಕು ಅಂತ ಇವಳು ಸೀತಕ್ಕ ಅಂತ. ಸೀತೆ ಅಲ್ಲವಳು, ಭಾರಿ ಸೀತಿ ಡುಮ್ಮಿ.
ಹ್ಞೂ ಕಣೆ, ಹಂಗೆ ಈ ತಿಂದು ತಿಂದು ಒಳ್ಳೆ ಡ್ರಮ್ ಡ್ರಮ್ ಆದಂಗೆ ಕಣೆ ಹಂಗೆ.
ಅಯ್ಯೋ, ಮನೆಗೆ ಮಗಳು ಕೆಲಸ ಮಾಡ್ತಾಳೆ, ಸೊಸೆನೂ ಕೆಲಸ ಮಾಡ್ತಾಳೆ, ಇವಳಿನೇನು ಕಡ್ಡಿ ತೆಗೆದ್ಲ ಇಕ್ಕಂಗಿಲ್ಲ. ಮತ್ತೆ ತಿನ್ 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 ದನದಂಗಾಗಿದ್ದಾಳೆ, ಮತ್ತೆ ಇನ್ನೇನು ಮಾಡ್ತಾಳೆ?
ಹ್ಞೂ ಮತ್ತೆ.
ಅಯ್ಯ ಬೀಡು, ಕಂಡ ಮನೆ ಸುದ್ದಿ ತಗೊಂಡು ನಾವೇನು ಮಾಡೋಣ? ಬೇರೆ ಮನೆ ವಿಚಾರ ನಮಗೇನು ಬೇಡವಾ, ನಮ್ಮನದೇ ನಮಗೆ ಸಾಕು, ಯಾವ್ದು ಬೇಡ. ಏ ಸೊಪ್ಪೆಲ್ಲ ಸೊಸಿ ತಾತವ, ನೀನು ಇಟ್ಟು ಮಾಡ್ತೀನಿ ಉಳ್ಸಪ್ಪ ಮಾಡಿಬಿಟ್ಟು ಮುದ್ದೆ ಮಾಡಿಬಿಟ್ಟು ಒಂದು ಎರಡೇ ಎರಡು ಹಪ್ಪಳ ಕರೆದ್ಬಿಟ್ಟು ತಿಂತೀನಿ.
ನೀನು ಉಳ್ಸಪ್ಪ ಚೆನ್ನಾಗಿ ಮಾಡ್ತಿ ಕಣೆ, ಹೆಂಗ್ ಮಾಡ್ತೀಯ ಉಳ್ಸಪ್ಪ?
ಏ ಏನಿಲ್ಲ ಚನ್ನಿ, ಒಂದು ಈಸೇ ಈಸು ತೊಗರಿಬೇಳೆ, ಒಂದು ಈಸೇ ಈಸು ತೊಗರಿಬೇಳೆ ಹಾಕಿ ಸ್ವಚ್ಛವಾಗಿ ಸೊಪ್ಪು ತೊಳಿಬೇಕು, ಹಂಗೆ ತೊಳಿಬಾರ್ದು. ನೀರು ಹಾಕಿಬಿಟ್ಟು ಒಂದು 3-4 ಸರಿ ಜಾಲ್ಸಿ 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 ಸೊಪ್ಪು ತೊಳಿಬೇಕು. ಆಮೇಲೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಟಮಟೆ ಹಣ್ಣು, ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ನಾಲ್ಕು ವಿಜಿಲು ಕಣೆ, ಒಂದು ನಾಲ್ಕು ವಿಜಿಲು ಕುಕ್ಕರ್ಗೆ ಇಟ್ಬಿಟ್ಟು ಕೂಗಿಸ್ಬಿಡ್ಬೇಕು ಮೆತ್ತ ಬೇಯಂಗೆ. ಬೇಯಿಸ್ಬಿಟ್ಟು ಆಮೇಲೆ ಒಗ್ಗರಣೆಗೆ ಒಂದೆರಡು ಒಂದು ಬೆಳ್ಳುಳ್ಳಿ ಇಳ್ಕು, ಆಮೇಲೆ ಇನ್ನು ಟೊಮೆಟೊ ಹಣ್ಣು, ಆಮೇಲೆ ಈರುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿ, ಇನ್ನು ಮುಂಚೆನೆ ಬೇಯಿಸ್ಕೊಂಡಿರ್ತೀವಲ್ಲ ಅದಕ್ಕೆ ಇಟ್ಟು ಸಾಂಬಾರು ಪುಡಿ ಇಟ್ಟು ಒಯ್ದು ಬಿಟ್ಟು, ಒಂಚೂರು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಸ್ದು ಒಗ್ಗರಣೆಗೆ ಹಾಕ್ಬಿಟ್ರೆ ಸಾರು ಮಾಡಿಬಿಟ್ರೆ ಹೆಂಗಿರ್ತದಂಗೆ, ಒಂದು ಮುದ್ದೆ ಉಣ್ಣಾಗ ಮೂರು ಮುದ್ದೆ ಉಣ್ಬೇಕು ಹಂಗಿರ್ತದಂಗೆ ಸಾರು.
ಕಣು ಕಣೆ, ಚೆನ್ನಾಗಿರುತ್ತೆ. ಕೇಳಕ್ಕೆ ಅಂತ ಚೆನ್ನಾಗಿ ಹೇಳಿದೆ. ನನಗೆ ಇಲ್ಲೇ ಮಾಡ್ಕೊಂಡು ಉಂಡಂಗ ತಂಗೆ. ನಾನು ಹೋಗಿ ಹಿಂಗೆ ಮಾಡ್ತೀರು. ನಾಳೆಗೆ ನಮ್ಮ ಅಯ್ಯಪ್ಪಗೆ ಸೊಪ್ಪು ತರ ಕೇಳ್ತೀನಿ, ಸೊಪ್ಪು ತರಿಸಿ ನಾನು ಮಾಡ್ತೀರು.
ಅಯ್ಯೋ, ಆಮೇಲೆ ಲೋಟ ತಗೊಂಬಾ ನಮ್ಮಂತಕ್ಕೆ, ನಾನೇ ಒಂದು ಲೋಟ ಸಾರು ಕೊಡ್ತೀನಿ. ಹೆಂಗಿರುತ್ತೆ ಅಂತ ಹೇಳಂತಿ ಟೇಸ್ಟು.
ಸರ್ತಕ, ಆಮೇಲೆ ಒಂದು ಲೋಟ ತಗೊಬರ್ತೀನಿ. ಬಿಟ್ಕೊಡು ನೀಟ್ ಸಾರ. ತಗೊಂಡೋಗಿ ಅದಕ್ಕೆ ನಾನು ಮುದ್ದೆ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಉಣ್ಸತ್ಲೆ. ನಮ್ಮ ಮನೆಗೆ ರಾತ್ರಿದು ಮಾಡ್ಕೊಂಡಿದ್ದೆ ಸರ ಇದೆ, ನಮ್ಮ ಅಯ್ಯಪ್ಪಗೆ ಅದನ್ನೇ ಇಕ್ನಿ. ನಾನು ಬಿಸಿ ಇದ ಹೆಂಗಿರ್ ನೀನು ಮುಳ್ಸೊಪ್ಪಿಟ್ಟಿರ್ತೀಯಲ್ಲ, ಅದನ್ಯಾಕ ನಾನು ಉಣ್ಸತ್ಲೆ.
ಏ ಏ, ನಾನೇ ಬೇಜಾರು ಮಾಡ್ಕೊಳ್ಳಿಲ್ಲ. ದಿನಾ ಬೇಕಿದೆ ಬಾ, ದಿನಾ ಒಂದೊಂದು ಲೋಟ ಸಾರು ಕೊಡ್ತೀನಿ. ನೀನು ಮಾಡಿರ್ತದೆ, ನಾವು ಒಂದು ಹೊತ್ತಿ ಮಾಡ್ತೀನಿ ಅಂತ ತಿನ್ನಲ್ಲವ. ನಾವು ಅವಾಗ ಅವಾಗ ಫ್ರೆಶ್ ಆಗಿ ಮಾಡ್ಕೊಂಡು ತಿಂತೀವಿ.
ಏ, ನೀನ್ ನೋಡಿದ್ರೆ ಗೊತ್ತಾಗುತ್ತೆ ಅವಾಗ ಫ್ರೆಶ್ ಆಗಿ ಮಾಡ್ಕೊಂಡ್ ತಿನ್ನೋದು ಅಂತಂತಂದು. ನಾವೇನಿಲ್ಲವಾ ಬಡವರು, ಏನ್ ಮಾಡೋಣ? ಬೆಳಿಗ್ಗೆ ಮಾಡಿದ್ನಿ, ರಾತ್ರಿ ಕೊಂತೀವಿ, ಏನ್ ಮಾಡೋಣ?
ಏ, ನಾವು ಹಂಗಲ್ಲಪ್ಪ, ನಾವು ಅವಾಗ ಅವಾಗ ಹಂಗೆ ಅಷ್ಟೇ, ಹಂಗೆ ಮಾಡ್ಕೊಂಡು ತಿನ್ನೋದು ಅಷ್ಟೇ. ಸರಿ ತಗ, ನಮ್ಮ ಅಯ್ಯಪ್ಪ ಬರ್ತಾನೆ, ನಾನು ಇಟ್ಟು ಸಾರಿಗೆ ಇರ್ತೀನಿ. ಒಳಗೆ ಹೋಗ್ತೀನಿ ನಾನು. ಹಿಂಗ ಆಮೇಲೆ ಲೋಟ ತಗೊಂಬಾ, ಸಾರು ಕೊಡ್ತೀನಿ.
ಸರಿ ಕಣೆ, ಆತಗ ನಂಗೂ ಟೈಮ್ ಆಗುತ್ತೆ, ನಾನು ಹೋಗ್ತೀನಿ, ಆಮೇಲೆ ಬರ್ತೀನಿ ಹೇಳು.
ಸರಿ. ನೋಡಿದ್ರಾ, ಬಾರಿ ಅಂತ ಕೆಲಸ ಮಾಡ್ಕೊಂಡು ನಾವೇನೋ ಒಂಚೂರು ಏನೋ ಇಷ್ಟೇ ಇಷ್ಟು ಮಾತಂದ್ವಪ್ಪ, ಏನು ಅದಕ್ಕೆ ನಮ್ಮ ಮೇಲೆ ಹಂಗೆ ಸಿಡಿ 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 ಅಂತ ನಂಗೆ ಸುಟ್ಕೊಂಡು ಹಂಗೆ ಹೋಗ್ಬಿಟ್ಲು. ಸುಟ್ಕೊಂಡು ಹೋದ್ರು ಹೋಗ್ತಾಳೆ ಹೇಳು, ನಮ್ಗೆ ಏನು ಬೇಜಾರಿಲ್ಲ. ಏನೋ ಅವ್ರ ಅವ್ವನ್ ಕರ್ಕೊಂಬರ್ತೀನಿ, ಹಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂತಂದು ಹೇಳಿದಾಳೆ. ಅದೇನಂತಾಳೋ ಏನೋ, ಅವ್ರ ಅವ್ವನು ಬರ್ತಾಳೋ ಏನೋ. ಬರ್ಲಿ ಬರ್ಲಿ, ನಾನು ಏನಿಲ್ಲ, ಹಂಗೆ ಮ್ಯಾಗ್ಲಿಂದ ಕೆಳಗೆ ನೀರು ಎಳ್ಸಿ ಕಳ್ಸ್ಬಿಡ್ತೀನಿ ನೋಡೋಣ. ಹಂಗೇನೆ ನನ್ನ ಜೊತೆ ಜಗಳಕ್ಕೆ ಬಂದು ಏನಿಲ್ಲ ಹಂಗೇನೆ. ನೀವು ನೋಡ್ತಾ ಇರಿ, ಕತೆ ಹೀಗೆ ಮುಂದೋಗ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಈ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.